ಸಂಗೀತ ದೇವತೆ ಸಾಷ್ಟಾಂಗ ವಂದನೆ, ಸ್ವರ ರಾಗ ಲಯ ತಾಳ ಮಳೆಯಾಗಿ ಹರಿಯುವಂತೆ ಕರುಣಿಸು ನೀ ಮಾತೆ ಶಾರದಾ.
ಶಾರದೆ ಶಾರದೆ ಓ ವಿದ್ಯಾದೇವ.
ಹೀಗಾಗಿ ಈ ನಾಗರ ಪಂಚಮಿ ಆಗಲಿ ಅಥವಾ ಇನ್ನುಳಿದಂಥ ಹಬ್ಬಗಳಾಗಲಿ, ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಐತಿ, ಅದ್ರೊಳಗೆ ಭಾಳಷ್ಟು ಅರ್ಥಗರ್ಭಿತ ಐತಿ. ನಮ್ಮ ದೇಶದ ಭವ್ಯವಾಗಿರ್ತಕ್ಕಂಥ ಪರಂಪರೆ ಸಂಪ್ರದಾಯಗಳದಾವು. ಅವುಗಳನ್ನೆಲ್ಲ ನಾವು ನೀವು ಕೂಡಿ ಎತ್ತಿ ಹಿಡಿದು ಈಗ ಹೆಂಗೆ ವಿಶ್ವಕ್ಕೆ
ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ, ಆ ಮಣ್ಣು ಇರ್ತದಲ್ವಾ, ಆ ಮಣ್ಣನ್ನ ತಮ್ಮ ಮೈಗಾಗಿರ್ಬೋದು, ಕೈಗಾಗಿರ್ಬೋದು ಹಚ್ಕೊಳ್ತಾರಲ್ವಾ? ಸೈಂಟಿಫಿಕ್ ಆಗಿ ಯಾಕೆ ಹಚ್ಕೊಳ್ತಾರೆ ಅಂದ್ರೆ, ಮನುಷ್ಯನಲ್ಲಿ ಯಾವುದೇ ಚರ್ಮ
ವಿಶೇಷವಾಗಿ ಯಾರಿಗಪ್ಪ ಅಂದ್ರ ಹೆಣ್ಣು ಮಕ್ಕಳ ಹಬ್ಬ ಅಂತಾರ. ಪಂಚಮಿ ಬಂತಂದ್ರ ಹೆಣ್ಮಕ್ಳ ಹಬ್ಬ, ಜೋಕಾಳಿ ಹಬ್ಬ ಆಯ್ತು. ಹಾ. ಸರಿ, ನಮ್ದು ಅಂದ್ರ ವಿಶೇಷವಾಗಿ ಹೆಣ್ಮಕ್ಳಿಗೆ ಇದು ಅಂದ್ರ ದೇ- ಉಪವಾಸ ಹಿಡಿಯೋದಾಗ್ಲಿ ಅಥವಾ ದೇವರನ್ನ ಸ್ಮರಣೆ ಮಾಡೋದಾಗ್ಲಿ, ಆ, ಅನೇಕ ಆ, ಕಾರ್ಯಗಳನ್ನ ಈ ಒಂದು ದಿನಗಳಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಜೊತೆಗೆ ಈ ತಿಂಗಳು ಶ್ರಾವಣ ಮಾಸ ಆಗಿರೋದ್ರಿಂದ.